ಬ್ಯಾಲೆಟ್ ಪೇಪರ್ ಚುನಾವಣೆಗೆ ಕಾಂಗ್ರೆಸ್ ಪಟ್ಟು ಹಿಡಿದಿದೆ. ಸರ್ಕಾರದ ನಿರ್ಣಯದ ವಿರುದ್ಧ ವಿಜಯೇಂದ್ರ ಅವರು ಅಸಮಾಧಾನವನ್ನು ಹೊರಗಾಕಿದ್ದಾರೆ. ಇವಿಎಂ ಬಳಸಿ ಗೆದ್ದಿರುವಂತ ನೂರ ಮೂವತ್ತಾರು ಶಾಸಕರು ರಾಜೀನಾಮೆ ಕೊಡ್ಲಿ ಅಂತ ಗುಡುಗಿದ್ದಾರೆ. ಬ್ಯಾಲೆಟ್ ಪೇಪರ್ ಚುನಾವಣೆಗೆ ಕಾಂಗ್ರೆಸ್ ನಿರ್ಧಾರವನ್ನ ಮಾಡ್ತಿರೋ ಬೆನ್ನಲ್ಲೇ ಸರ್ಕಾರದ ನಿರ್ಣಯದ ವಿರುದ್ಧ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅಸಮಾಧಾನ ಹೊರಗಾಕಿದ್ದಾರೆ. ಇವಿಎಂ ಅನ್ನ ಬಳಸಿ ಗೆದ್ದಿರುವಂತಹ ನೂರ ಮೂವತ್ತಾರು ಶಾಸಕರು ರಾಜೀನಾಮೆ ಕೊಡ್ಲಿ, ಅವರು ರಾಜ್ಯದಿಂದ ಆಯ್ಕೆಯಾಗಿರುವಂತಹ ಒಂಬತ್ತು ಸಂಸದರು ರಿಸೈನ್ ಮಾಡ್ಲಿ, ಇನ್ನು ಮತಪತ್ರ ಬಳಸಿ ಮತ್ತೆ ಚುನಾವಣೆಯಿಂದ ಗೆದ್ದು ಬರಲಿ ಅವರು ರಾಜೀನಾಮೆಯನ್ನ ಕೊಟ್ಟು, ಇಲ್ಲದಿದ್ರೆ ಮತಗಳ್ಳತನದಿಂದ ಅಧಿಕಾರಕ್ಕೆ ಬಂದಿದ್ದು ಅಂತ ಒಪ್ಕೊಳ್ಳಿ. ಕಾಂಗ್ರೆಸ್ ಸರ್ಕಾರಕ್ಕೆ ಬಿವೈ ವಿಜಯೇಂದ್ರ ಅವರು ನೇರ ಸವಾಲ್ ಹಾಕಿದ್ದಾರೆ. ನೋಡಿ, ಅಧಿಕೃತವಾಗಿ ಸುದೀರ್ಘವಾಗಿ ಟ್ವೀಟ್ ಮಾಡಿ ಸವಾಲ್ ಎಳಿಸ್ತಿದ್ದಾರೆ. ಹಾಗಾದ್ರೆ ಇವರೀಗ ಮತಗಳ್ಳತನದ ಆರೋಪ ಮಾಡ್ತಿದ್ದಾರಲ್ಲ, ಹಾಗಾದ್ರೆ ನೂರ ಮೂವತ್ತಾರು ಶಾಸಕರು ಕೂಡ ರಾಜೀನಾಮೆ ಕೊಡ್ಲಿ, ಇನ್ನು ರಾಜ್ಯದಿಂದ ಗೆದ್ದಿರುವಂತ ಸಂಸದರೇನಿದ್ದಾರಲ್ಲ ಇವರು ಕೂಡ ರಾಜೀನಾಮೆ ಕೊಡ್ಲಿ, ಮತ್ತೆ ಚುನಾವಣೆ ಆಗ್ಲಿ, ಇಂಥ ಆರೋಪಗಳನ್ನ ಮಾಡ್ತಿದ್ದಾರೆ ಅಂತಂದ್ರೆ ರಿಸೈನ್ ಮಾಡ್ಲೇಬೇಕು ಅನ್ನೋದಾಗಿ. ಈಗ ರಾಜ್ಯ ಸರ್ಕಾರ ಏನು ಇವಿಎಂ ಅನ್ನ ಬಿಟ್ಟು ಈ ಬ್ಯಾಲೆಟ್ ಪೇಪರ್ ಮೂಲಕವಾಗಿಯೇ ಸ್ಥಳೀಯ ಚುನಾವಣೆಗೆ ಮುಂದಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಈ ಸವಾಲನ್ನ ಹಾಕಿರೋದು. ಎಷ್ಟೆಲ್ಲ ಆರೋಪಗಳನ್ನು ಮಾಡ್ತಿದ್ದೀರಾ, ನಿಮ್ಮ ಕಾಲಾವಧಿಯಲ್ಲಿ ಈ ಹಿಂದೆ ಏನೇನು ಆಗಿದೆ, ಆಧಾರ ರಹಿತವಾಗಿ ಈ ರೀತಿಯಾಗಿ ಮಾತನಾಡೋದು ಸರಿಯಲ್ಲ ಅನ್ನೋದಾಗಿ ಗುಡುಗಿದ್ದಾರೆ.